ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್. ಎದುರಾಳಿಗಳಿಗೆ ಮತದಾರರಿಂದಲೇ ಟಕ್ಕರ್ ಕೊಡ್ತಾ ಇದ್ದಾರ ಈ ಜೋಡೆತ್ತುಗಳು. ಇಂದು ಹುಕ್ಕೇರಿಯಲ್ಲಿ ಮಹಾವೀರ್ ನಿಲಜಗಿ ನೇತೃತ್ವದಲ್ಲಿ ಪ್ರಮುಖರ ಸಭೆ, ಪ್ರತಿಜ್ಞೆಯ ಪ್ರಮಾಣ. ಹುಕ್ಕೇರಿ ಕ್ಷೇತ್ರದ ವಿವಿಧೆಡೆ ಗ್ರಾಮಸ್ಥರೇ ಪ್ರಮುಖರ ಸಭೆ ಕೈಗೊಳ್ಳುತ್ತಿದ್ದು ಎಲ್ಲೆಲ್ಲೂ ಕುತೂಹಲ. ನಮ್ಮ ಸಾಹುಕಾರ ನಮ್ಮ ಹೆಮ್ಮೆ. ಹುಕ್ಕೇರಿ ಮತಕ್ಷೇತ್ರದ ವಿವಿಧೆಡೆ ಗ್ರಾಮಸ್ಥರೇ ಪ್ರಮುಖರ ಸಭೆ ಕೈಗೊಳ್ಳುತ್ತಿದ್ದು ಎಲ್ಲೆಲ್ಲೂ ಕುತೂಹಲ. ನಮ್ಮ ಸಾಹುಕಾರ ನಮ್ಮ ಹೆಮ್ಮೆ, ಎಬಿ ಕತ್ತಿಗೆ ನಮ್ಮ ಬೆಂಬಲ ಅಂತ ಎಲ್ಲೆಡೆ ಗ್ರಾಮಸ್ಥರೇ ಪ್ರಮಾಣ ಮಾಡುತ್ತಿದ್ದು ರಂಗೇರಿದೆ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಹಾಗೂ ಡಿಸಿಸಿ ಬ್ಯಾಂಕ್ ಚುನಾವಣೆ ಕಾವು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಬರುವ ಗ್ರಾಮೀಣ ವಿದ್ಯುತ್ ಶಕ್ತಿ ಚುನಾವಣೆಯಲ್ಲಿ ಇಲ್ಲಿ ಸೇರಿರುವ ಎಲ್ಲ ಹುಕ್ಕೇರಿ ಗ್ರಾಮದ ಹಿರಿಯರು ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿ ಹುಕ್ಕೇರಿ ಗ್ರಾಮ ದೇವಿಯ ಮೇಲೆ ಪ್ರಮಾಣ ಮಾಡಿ ನಾವು ಶ್ರೀ ರಮೇಶಣ್ಣ ಕತ್ತಿ ಅವರ ಕುಟುಂಬ ಹಾಗೂ ಶ್ರೀ ಎ ಬಿ ಪಾಟೀಲ್ ಅವರ ಕುಟುಂಬ ಪೆನಲ್ಗೆ ಯಾವತ್ತೂ ಬೆಂಬಲ ಸೂಚಿಸುತ್ತೇವೆ ಎಂದು ಪ್ರಮಾಣ ಮಾಡುತ್ತೇವೆ.
ಮತ್ತು ಅವರನ್ನ ಆರಿಸ್ತೇವೆ ಅಂತ ಪ್ರಮಾಣ ಮಾಡುತ್ತೇವೆ.
ಇದು ಸತ್ಯ.
ಇದು ಸತ್ಯ, ಇದು ಸತ್ಯ, ಇದು ಸತ್ಯ.
ಬರುವ ಹುಕ್ಕೇರಿ ತಾಲೂಕಿನ ವಿದ್ಯುತ್ ಸಹಕಾರಿ ಸಂಘ ಈ ಒಂದು ಚುನಾವಣೆ ನಿಮಿತ್ತ ಪೂರ್ವ ಭಾವಿ ಸಭೆಯನ್ನ ಹುಕ್ಕೇರಿಯ ಎಲ್ಲ ಹುಕ್ಕೇರಿ ಪೂರ ನಗರದ ಎಲ್ಲ ಎಲ್ಲ ಹಿರಿಯರನ್ನ, ಎಲ್ಲ ಯುವಕರನ್ನ ಮತ್ತೊಮ್ಮೆ ಈ ವೇದಿಕೆಗೆ ಸ್ವಾಗತ ಬಯಸುತ್ತಾ, ಈ ವಿಶೇಷವಾಗಿ ಪೂರ್ವಭಾವಿ ಸಭೆಯನ್ನ ನಾಳೆ ಮಂಗಳವಾರ ನಮ್ಮ ಹುಕ್ಕೇರಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ನಿಖಿಲಣ್ಣ ಕತ್ತಿಯವರು ಹಾಗೂ ಸನ್ಮಾನ್ಯ ಎ ಬಿ ಪಾಟೀಲ್ ಸಾಹೇಬರ ಸುಪುತ್ರರಾದ ವಿನಯಣ್ಣ ಪಾಟೀಲ್ರವರು ಈ ಒಂದು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯ ನಿಮಿತ್ತ ಹುಕ್ಕೇರಿ ನಗರಕ್ಕೆ ವಿವಿಧ ಎಲ್ಲ 24, 23 ವಾರ್ಡ್ಗಳಿಗೆ ಒಂದು ಭೇಟಿ ನೀಡುವವರಿದ್ದು, ನಾವು ಬರುವ ದಿನಮಾನಗಳಲ್ಲಿ ಹುಕ್ಕೇರಿ ತಾಲೂಕಿನ ಎ.ಬಿ. ಪಾಟೀಲ್ ಸಾಹೇಬರು ಮತ್ತು ಕತ್ತಿ ಗ್ರೂಪಿಗೆ ಸಂಪೂರ್ಣ ಬೆಂಬಲವನ್ನು ಸೂಚಿಸುವ ಪ್ರಯುಕ್ತವಾಗಿ ನಾವು ಈ ಒಂದು ಅವರಿಗೆ ವಿಶೇಷವಾದ ಒಂದು ಇಬ್ಬರು ನಾಯಕರಿಗೆ ಎಲ್ಲೆಲ್ಲಿ ಯಾವ ಯಾವ ಸ್ಥಳದಲ್ಲಿ ಕೋರ್ಟ್ ಸರ್ಕಲ್ದಿಂದ ಹಿಡಿದು ಅಡಿಯಪ್ಪ ಮಠದವರೆಗೆ, ಜಾಪುರದಿಂದ ಹಿಡಿದು ನಮ್ಮ ಗಜಬರಬಡಿಯವರೆಗೆ ಈ ನಾಲ್ಕು ದಿಕ್ಕಿಗೆ ಸುಮಾರು ಒಂದು 8ರಿಂದ 10 ಸ್ಥಳ ಅವ್ರಿಗೆ ಗುರುತು ಮಾಡಿ, ನೀವು ಯಾವ್ಯಾವ ಯಾವ್ಯಾವ ಓಣ್ಯಾಗ ಬರಾಕ್ ಹೇಳ್ತೀರಿ, ಆ ಹೇಳಿದ ಬಳಿಕ ನಾವು ಇಲ್ಲಿ ಬರ್ಕೋತೇವೆ. ಬರೆದ ನಂತರ ಏನು ಮಾಡ್ತೇವೆ, ಅದು ನಿಮಗೆ ಟೈಮ್ ಸೆಟ್ ಕೊಡ್ತೇವೆ. ಆ ಟೈಮ್ಕ ನಾವು ಏನು ಆ ಏರಿಯಾದಾಗ ಹೆಚ್ಚಿನ ಹೆಚ್ಚು ಸಾಹೇಬ್ರ ಅಭಿಮಾನಕ್ಕೆ ಎ.ಬಿ. ಪಾಟೀಲ್ ಸಾಹೇಬ್ರ ಮತ್ತು ಕತ್ತಿಯವರ ನಾವೇನದು ಹುಕ್ಕೇರಿ ಪೂರ್ವ ಎಲೆಕ್ಟ್ರಿಕ್ ಸೊಸೈಟಿ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಿಮಿತ್ತ ಅವ್ರಿಗೆ ಸಂಪೂರ್ಣವಾದ ಬೆಂಬಲವನ್ನು ವ್ಯಕ್ತಪಡಿಸುವ ಸಲುವಾಗಿ ಆಯಾಯ ಸ್ಥಳಗಳಲ್ಲಿ ನಾವು ಕೊಡೋಣ ಅಂತ ಹೇಳಿ ತಾವುಗಳು ತಮ್ಮ ತಮ್ಮ ಕ್ಷೇತ್ರ ಏರಿಯಾದ ಸ್ಥಳವನ್ನು ಹೇಳಿದ್ರೆ ಅಂದ್ರೆ ಒಳ್ಳೇದಾಗ್ತದೆ ಅಂತ ನಾವು ಈ ಮೂಲಕ ಹೇಳಿ ಮುಂದೆ ಯಾರ್ಯಾರು ಮಾತಾಡ್ತಾರೆ ಸ್ವಲ್ಪ ಜಾಗ ಮಾಡಿ.
ಕತ್ತಿಯವರಿಗೆ, ಎಬಿ ಪಾಟೀಲ್ಗೆ. ಹಟ್ಟಿ ಬಂಧುಗಳೇ, ಏನೇ ಬರಲಿ, ಇರ್ಲಿ, ಏನೇ ಬರಲಿ, ಹೃದಯ ಶ್ರೀಮಂತಿಗೆ ಸಾವುಕಾರ ನಮ್ಗೆ ಸಿಕ್ಕಿದ.
ಹಾಗೂ ಈ ಬರುವಂತ ಮಂಗಳವಾರ ಮಾನ್ಯ ಶಾಸಕರು ಹಾಗೂ ವಿನಯಗೌಡ ಪಾಟೀಲ್ ಆಗಮಿಸಿದ್ದು, ನಮ್ಮ ವಾರ್ಡಿನಂತ ಬನಶಂಕರಿ ದೇವಸ್ಥಾನ ಹಾಗೂ ಅಡವಿ ಮಠದಲ್ಲಿ ಈ ಪುರಸಭೆ ಸಭೆಯನ್ನು ಎರಡಿಸಬೇಕು ತಮ್ಮಲ್ಲಿ ವಿನಂತಿ. ರಮೇಶನ ಕತ್ತಿ ಅವರಿಗೆ, ಎ.ಬಿ. ಪಾಟೀಲ್ ಅವರಿಗೆ ಹಾಗೂ ನಮ್ಮ ರಮೇಶನ ಕತ್ತಿ ಹಾಗೂ ಎ.ಬಿ. ಪಾಟೀಲ್ ಅವರು ಯಾರಿಗೆ ಟಿಕೆಟ್ ಕೊಡ್ತಾರೆ ಅವರಿಗೆ ಪ್ರಚಂಡ ಬಹುಮತದಿಂದ ಆರಿಸಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
ಈ ಥರದ ಇಲೆಕ್ಷನ್ ಬರೀ ಹುಕ್ಕೇರಿ ತಾಲೂಕು ಅಷ್ಟೇ ಅಲ್ಲ, ಇಡೀ ರಾಜ್ಯ ಒಂದು ನೋಡುವಂಥ ಒಂದು ಇಲೆಕ್ಷನ್ ಇದು ಆಗೈತಿ. ಇಲ್ಲಿ ಬಹಳ ಪ್ರಬಲರ ಇವತ್ತು ಹೋರಾಟಗಳು ಮಾಡಾದರು. ಎಲ್ಲ ಆಮಿಷ, ರೊಕ್ಕ ಕೊಡೋದ, ಇದನ್ನ ಮಾಡೋದ, ಜಗ್ಗೋದ, ಮತ್ತು ಅವ್ರದ್ದು ಏನು ತಂತ್ರಗಳದಾವು, ಬ್ಲ್ಯಾಕ್ ಮೇಲ್ ತಂತ್ರ ಆಗಲಿ, ಇವನ್ನೆಲ್ಲ ಯಾವುದೂ ಕಿವಿ ಕೊಡಬೇಡ್ರಿ. ಇವತ್ತು ಎ ಬಿ ಪಾಟೀಲ್ರು ಹಾಗೂ ರಮೇಶ್ ಕತ್ತಿಯವರು ಹಾಗೂ ಅವರ ಸುಪುತ್ರರು ಯಾರವ್ರ ಬೆಂಬಲ ಇದನ್ನು ಹೇಳ್ತಾರೋ ಅಂಥವ್ರಿಗೆ ಒಂದು ಟಿಕೆಟ್ ಕೊಡಿಸಿ. ಯಾರಿಗೆ ಟಿಕೆಟ್ ಕೊಟ್ರು ಅದು ನಾವು ನಾವು ಅವ್ರಿಗೆ ಟಿಕೆಟ್ ಕೊಟ್ಟರು, ಇವ್ರಿಗೆ ಟಿಕೆಟ್ ಕೊಟ್ಟರು ಅನ್ನೋದು ನಮ್ಮ ಕೆಲಸ ಅಲ್ಲ. ಅದ ತೀರ್ಮಾನ ಮಾಡೋದು ಅವ್ರು ಮಾಡ್ತಾರೋ. ನಮ್ಮ ಕೆಲಸ ಏನೈತೆ ಅಂದ್ರೆ, ಇವತ್ತ ನಾವು ಯಾರು ಅವ್ರು ಟಿಕೆಟ್ ಕೊಡ್ತಾರೋ ಆ ವ್ಯಕ್ತಿಗಳನ್ನ ಬಹುಮತದಿಂದ ಪ್ರಚಂಡವಾಗಿ ನಾವು ಆರಿಸಿ ತರಬೇಕಾಗಿ ಕಳಕಳಿಯ ವಿನಂತಿ.